ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಯಾವ ರೀತಿಯಾಗಿ ಡೆಸ್ಕ್ಟಾಪ್ ಬ್ಯಾಕ್ಗ್ರೌಂಡ್ ಇಮೇಜನ್ನು ನಾವು ಬದಲಾವಣೆ ಮಾಡ್ಬೋದು ಅಥವಾ ಚೇಂಜ್ ಮಾಡ್ಬೋದು ತಿಳಿಸ್ಕೊಡ್ತೀನಿ. ಇದೇ ನಿಮಗೆ ಇವಾಗ ಮುಂದ್ಗಡೆ ಕಾಣ್ತಿದೆಯಲ್ಲ, ಇದಕ್ಕೆ ನಾವು ಡೆಸ್ಕ್ಟಾಪ್ ಇಮೇಜ್ ಅಥವಾ ಬ್ಯಾಕ್ಗ್ರೌಂಡ್ ಅಂತ ಕರಿತೀವಿ. ಇಲ್ಲಿ ಎಲ್ಲಾದರೂ ಒಂದು ಕಡೆ ಖಾಲಿ ಇರೋ ಜಾಗದಲ್ಲಿ ಮೌಸಿನ ಬಲಗಡೆ ಬಟನ್, ರೈಟ್ ಬಟನ್ ಒಂದ್ಸಲ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಬರುವಂತಹ ಕೊನೆಯ ಆಪ್ಷನ್ನು ಪರ್ಸ್ನಲೈಸ್. ಈ ಪರ್ಸ್ನಲೈಸ್ ಎಂಬ ಬಟನ್ ಮೇಲೆ ನಿಮ್ಮ ಮೌಸಿನ ಲೆಫ್ಟ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇರೆ ಬೇರೆ ರೀತಿಯಾಗಿರುವಂಥ ಇಮೇಜಸ್ಗಳು ಕಾಣ್ತಾ ಇರುತ್ತೆ. ನಿಮಗೆ ಯಾವುದು ಇಮೇಜ್ ಬೇಕೋ ಅದನ್ನು ನೀವು ಕ್ಲಿಕ್ ಮಾಡಿದಾಗ ಇಮಿಡಿಯೇಟಾಗಿ ಬ್ಯಾಕ್ಗ್ರೌಂಡಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ನೀವು ಯಾವುದಾದ್ರೂ ಕ್ಲಿಕ್ ಮಾಡ್ಕೋಬೋದು. ಅಥವಾ ನಮ್ಮದೇ ಆದಂಥ ಇಮೇಜಸ್ಗಳನ್ನು ನಾವು ಸೇವ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ನಾವು ಅಪ್ಲೈ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಕಾಣ್ತಾ ಇರುವಂಥ ಡೆಸ್ಕ್ಟಾಪ್ ಬ್ಯಾಕ್ಗ್ರೌಂಡ್ ಅನ್ನೋ ಆಪ್ಷನ್ ಮೇಲೆ ಒಂದ್ಸಲ ಮೌಸ್ ಲೆಫ್ಟ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪಿಕ್ಚರ್ ಲೊಕೇಶನ್ ಅಂತ ಕಾಣುತ್ತೆ. ಈ ಪಿಕ್ಚರ್ ಲೊಕೇಶನಲ್ಲಿ ಬ್ರೌಸ್ ಅಂತ ಇರುವಂಥ ಆಪ್ಷನ್ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಇಮೇಜ್ ಲೊಕೇಶನ್ಸನ್ನು ನೀವು ತೋರಿಸ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಲೈಬ್ರರಿಯಲ್ಲಿ ಮೈ ಪಿಕ್ಚರ್ಸ್ ಅಂತ ಸ್ಯಾಮ್ಸಂಗ್ ಇರುತ್ತೆ. ಅಥವಾ ನೀವು ಎಲ್ಲಾದರೂ ನೀವು ಸ್ಟೋರ್ ಮಾಡಿದರೆ ಅದು ಮೈ ಕಂಪ್ಯೂಟರಲ್ಲಿ ಬಂದಿರುತ್ತೆ, ಅದನ್ನು ನೀವು ಇಲ್ಲಿಂದ ತಗೋಬೋದು. ಈ ಡಿ ಡ್ರೈವಲ್ಲಿ ಓಕೆ ಮಾಡ್ತೀವಿ. ಇಲ್ಲಿರುವಂತಹ ಒಂದು ಇಮೇಜ್ ಇಲ್ಲಿ ಅಪ್ಲೈ ಆಗುತ್ತೆ. ಬ್ಯಾಕ್ಗ್ರೌಂಡಲ್ಲಿ ಅಪ್ಲೈ ಆಗಿದೆ. ಈ ರೀತಿಯಾಗಿ ನಾವು ಬ್ಯಾಕ್ಗ್ರೌಂಡ್ ಇಮೇಜನ್ನು ಚೇಂಜಸ್ ಮಾಡ್ಕೋಬೋದು. ಕೊನೆಯದಾಗಿ ಸೇವ್ ಚೇಂಜಸ್ ಅಂತ ಒಂದು ಕ್ಲಿಕ್ ಮಾಡಿಕೊಂಡು ಈ ವಿಂಡೋವನ್ನು ಕ್ಲೋಸ್ ಮಾಡಿ. ಈಗ ನೀವು ಬ್ಯಾಕ್ಗ್ರೌಂಡ್ ಇಮೇಜನ್ನು ನೀವು ಈ ರೀತಿಯಾಗಿ ಪ್ರಿಪೇರ್ ಮಾಡ್ಬೋದು. ಧನ್ಯವಾದ.